Actually ನೀವು ಮತ್ತೆ raju talikote ಅವರು ಮಧ್ಯದಲ್ಲಿ ಏನೋ ಮಾತಾಡ್ತಾ ಇರ್ಲಿಲ್ಲ ಅಂತ ಒಂದು ವಿಷಯ ಗೊತ್ತಾಯ್ತು.
S S S S ಎರಡು ಮೂರು ವರ್ಷ ನಾವು ಮಾತಾಡ್ತೀವಿ.
so ಏನ್ ಏನ್ ಯಾವ ಟೈಮಲ್ಲಿ ಅದು?
ಅದು ಬಿಫೋರ್ ಲಾಕ್ಡೌನ್.
ಹ್ಮ್ ಸರ್, ನೀವು ನಿಮ್ಮ ಫೇವ್ರೇಟ್ ಹೀರೋ?
ನಮ್ಮ ಫೇವ್ರೇಟ್
ಕೃಷ್ಣದಾದ.
ವಿಷ್ಣುದಾದ.
ಈ ಕೈ ಕರ್ನಾಟಕದ ಆಸ್ತಿ. ಈ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ.
ಒಂದು ಅವ್ರದ್ದು ಅವ್ರದ್ದು ಒಂದು ಡೈಲಾಗ್ ಹೇಳ್ಬೋದಾ?
ಯಾ ಹೇಳ್ಬೋದು.
ಹಂಗೆ
ಈ ಕೈ ಕರ್ನಾಟಕದ ಆಸ್ತಿ, ಈ ಕೈಲಿರೋದು ಐದು ಕೋಟಿ ಜನ.
ಇಲ್ಲ ಸರ್, ಸೀರಿಯಸ್ ಆಗಿ ಹೇಳ್ಬೇಕು.
ಈ ರೀತಿ ಸೀರಿಯಸ್ ಆಗಿ ಹೇಳೋದೇ ಕಷ್ಟ ಸರ್, ಕಾಮಿಡಿ.
ಆಮೇಲೆ ಲೈವ್ ಆದ್ರೆ ಹೇಳ್ಬೋದು, ನನಗೆ ಈ ರೀತಿ ಹೇಳಕ್ಕಾಗಲ್ಲ.
ಇಲ್ಲ, ಲೈವ್ ಅನ್ಕೋಬಿಡಿ, ಲೈವ್ ಹೋಗ್ತಾ ಇದೆ ನೋಡಿ ಅಲ್ಲಿ, ಅಲ್ಲಿ ಕಮೆಂಟ್ಸ್ ಮಾಡ್ತಾರೆ ನೋಡಿ, ಅಲ್ಲಿ ಕಮೆಂಟ್ಸ್ ಮಾಡ್ತಾರೆ ನೋಡಿ.
ಲೈವ್ ಆಯ್ತು
ಲೈವ್ ಹೋಗ್ತಾ ಇದ್ದೀರಾ?
ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳಲ್ಲಿ ಐದು ಕೋಟಿ
ಏನೈತೆ ಐದು ಬೆರಳಲ್ಲಿ?
ಐದು ಕೋಟಿ
ಐದು ಕೋಟಿ ಇದೆಯಾ? ಎಲ್ಲಿ ಸರ್?
ಕನ್ನಡಿಗರು
ಇಲ್ಲ, ಕನ್ನಡಿಗರ ಶಕ್ತಿ.
ಕನ್ನಡಿಗರ ಶಕ್ತಿ.
ಓಕೆ,
ಮುಷ್ಟಿ ಮಾಡಿ ಹೊಡೆದ ಅಂದ್ರೆ ಆ ವ್ಯಕ್ತಿ ಹೊಳ್ ಬರೋದು ಚರಿತ್ರೆಯಲ್ಲೇ ಇಲ್ಲ.
ಸೂಪರ್. ಅಲ್ಲ, ಅಟ್ಲೀಸ್ಟ್ ನಿಮ್ ಹೇಳಕ್ ಕಷ್ಟ ಆಗಿರ್ಬೋದು, ಬಟ್ ವಿಷ್ಣು ಅದನ್ನ ಫ್ಯಾನ್ ಅಂತ ಹೇಳಿದ್ರಿ, ಸೊ ಟ್ರೈ ಮಾಡಿದ್ರ.
ಕಷ್ಟಪಡ್ತಾನೆ ಸರ್.
ಸರ್, ಈಗ ನಿಮ್ಗೊಂದು ಒಂದು ಕ್ರಿಟಿಕಲ್ ಸಿಚುವೇಶನ್ ಬಂದ್ಬಿಡುತ್ತೆ. ಏನಪ್ಪಾ ಅಂತಂದ್ರೆ, ಈಗ ನೀವು ಸುದೀಪ್ ಅವ್ರ ಫ್ಯಾನ್. ಈಗ ನಾವು ಟಾಪ್ ಹೀರೋಗಳು ಅಂತ ಅಂದ್ರೆ ಸುದೀಪ್ ಸರ್ ಆಗ್ಬೋದು, ಯಶ್ ಅವ್ರು ಆಗ್ಬೋದು, ಡಿ ಬಾಸ್ ದರ್ಶನ್ ಅವ್ರು ಆಗ್ಬೋದು, ಮೂರು ಜನ ಮಾತ್ರ ಅದು ಇದಾರೆ ಇನ್ನೂ, ಬಟ್ ನಾನು ಮೂರು ಜನ ಎಕ್ಸಾಂಪಲ್ ತಗೋತೇನೆ.
ಇನ್ನಿದೆ sir.
ಈಗ ಮೂರು ಜನ ಜೊತೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಬಿಡುತ್ತೆ. ಸೊ ಒಂದೇ ಸಲ ಇರುತ್ತೆ ಆಕ್ಟಿಂಗ್ ಮಾಡಕ್ಕೆ. ಸೊ ಯಾವ ಯಾವ ಜೊತೆ ಸೆಲೆಕ್ಟ್ ಮಾಡ್ಕೋತೀರಾ?
Of course sir, Sudeep sir.
Sudeep sir ಜೊತೆ.
ಚಾನ್ಸ್ ಸಿಗುತ್ತೆ, ಕೋಟಿ ಸಿಗುತ್ತೆ ಅಂದ್ರೂ ಸುದೀಪ್ ಸರ್.
ಹಾ ಹಾ ಹಾ
ಅಂದ್ರೆ ಅವ್ರ ಆ್ಯಕ್ಟಿಂಗು, ಅವ್ರ ವಾಯ್ಸು, ಅವ್ರ ಮ್ಯಾನರಿಸಮ್ ಪರ್ಸ್ನಲಿ ಇಷ್ಟಪಡೋದಕ್ಕಿಂತ ಬೈ ಆ್ಯಕ್ಟರ್ ಆಗಿ ಅವ್ರ ಆ್ಯಕ್ಟಿಂಗ್ಗೆ ಹ್ಯಾಟ್ಸ್ ಆಫ್.
ಹಾ ಹ್ಮ್ ಹ್ಮ್
ಮತ್ತು ಮನಸ್ಸು ಸೋತ್ ಬಿಡ್ತೀವಿ. ನಾನು ಎಷ್ಟು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ, ಅವ್ರ ಆ್ಯಕ್ಟಿಂಗ್ ಸಖತ್ತಾಗಿ ಮಾಡ್ತಾರೆ on screen.
ಹ್ಮ್ ಹ್ಮ್
I love him really. ಆಮೇಲೆ ಬಿಗ್ ಬಾಸ್ ಅಲ್ಲೂ ಮೀಟ್ ಆಗಿದ್ವಿ ಒಂದ್ಸರಿ.
ಹ್ಮ್
ತಂದೆಯವರು ಬಿಗ್ ಬಾಸ್ ಹೋದಾಗ ಬಿಡಕ್ ಹೋದಾಗ ಮೀಟ್ ಆಗಿದ್ವಿ.
ಹ್ಮ್ ಹ್ಮ್
ನೋಡೋಣ, ಅವ್ರ ಜೊತೆಗೆ ಅವಕಾಶ ಸಿಕ್ಕರೆ ಸರ್, ಅದನ್ನು ಕನಸು
ಈಗ ನೆಕ್ಸ್ಟ್ ನೆಕ್ಸ್ಟ್ ಬಿಗ್ ಬಾಸ್ ಏನಾದ್ರು ಕ್ವಶನ್?
ಸರ್ ಗೊತ್ತಿಲ್ಲ, ಅವಕಾಶ ಸಿಕ್ಕರೆ ಖಂಡಿತ ಹೋಗ್ತೀನಿ ಸರ್ಗೋಸ್ಕರನಾದ್ರೂ ಹೋಗ್ತೀನಿ.
ಇಲ್ಲ, ಅವ್ರು ಇರೋಲ್ಲ ಅಕಸ್ಮಾತ್, ಸಪೋಸ್ ಇರೋಲ್ಲ ಅನ್ಕೊಳ್ಳಿ, ಗೊತ್ತಿಲ್ಲ, ಬಟ್ ಇರೋಲ್ಲ ಅಂತ ಹೇಳಿದಾರೆ, ಅಕಸ್ಮಾತ್ ಇರಲ್ಲ ಅವರು.
ಸಪೋಸ್ ಇರಲ್ಲ ಅಂದ್ರೆ ಇರಲ್ಲ ಅಂತಂದ್ರೂ ಹೋಗ್ತೀನಿ ಸರ್ ಖಂಡಿತ.
ಅಡಿಪಾಯ ಹಾಕಿದ್ರಲ್ಲ.
ಅಟ್ಲೀಸ್ಟ್ ಅವ್ರು ಇದ್ರಲ್ಲ ಆ ಸ್ಟೇಜ್ ಮೇಲೆ ಇತ್ತ.
ಇದ್ರಲ್ಲ ಆ ಸ್ಟೇಜ್ ಮೇಲೆ ಅನ್ನೋ ಆ ಪ್ರೀತಿಗೆ,
ಹ್ಮ್
ಹ್ಮ್ ಹ್ಮ್
ಇಲ್ಲಿ ನಿಂತಿದ್ರಲ್ಲ ಸರ್, ನಾವಿಲ್ಲಿದ್ವಲ್ಲ, ನಮ್ಮನ್ನ ಮಾತಾಡ್ಸ್ತಾ ಇದ್ರಲ್ಲ, ಇಲ್ಲಿಗಾದ್ರೂ ಹೋಗ್ತೀನಿ. ಅವ್ರಿದ್ರೆ ಇನ್ನೂ ಖುಷಿಯಾಗಿಂದ ಹೋಗ್ತೀನಿ ಸರ್.
ಸರ್, ಇವಾಗ ಅದೇ ಪ್ರಶ್ನೆ, ಈಗ ಬಿಗ್ ಬಾಸ್ ಮುಂದಿನ ಸಲ ನಡೆಯುತ್ತೆ ಅನ್ಕೊಳ್ಳಿ, ಸಪೋಸ್ ನಡೆಯುತ್ತೆ ಅಥವಾ ನಡೆಯಲ್ಲ ಅದು ಗೊತ್ತಿಲ್ಲ, ನಡೆಯುತ್ತೆ.
ಓಕೆ, ಹ್ಮ್
ಸೊ ಈಗ ಸುದೀಪ್ ಅವ್ರು ಬರಲ್ಲ, ಸುದೀಪ್ ಸರ್ ಬರಲ್ಲ, ಸೊ ಆ ಜಾಗಕ್ಕೆ ಯಾರು ಬರ್ಬೋದು?
ಇದು ಕ್ರಿಟಿಕಲ್ ಪ್ರಶ್ನೆ ಕೇಳಿದ್ರೆ ಅವ್ರ ಜಾಗಕ್ಕೆ ಯಾರು ಬಂದ್ರು ಅದು ಸೆಟ್ ಆಗಲ್ಲ.
ಹ ಹ
ಬಟ್ ಅನಿವಾರ್ಯ ಇವಾಗ ಕಾರ್ಯಕ್ರಮ ಈಗ ನಮ್ದು ನಡಿಲೇಬೇಕು.
ನಡೀಲೇಬೇಕು, ಶೋ should go.
ಅದೇ ನಮ್ದು raju talikote ಅವ್ರ ಸಂಸ್ಥೆ ನಡೆಸ್ತಾ ಇದ್ರು, ಅವ್ರು ಬಿಟ್ರು ನಾನ್ ನಡೆಸ್ಬೇಕು, ನಾನಾದ್ಮೇಲೆ ಮತ್ತೆ ಯಾರೋ ಒಬ್ರು ನಡೆದ್ರೆ ಆ ಸಂಸ್ಥೆ ನಡೀತಾ ಹೋಗುತ್ತೆ.
ಹ್ಮ್ ಹೌದು.
ಆದ್ರ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸೂಟ್ ಆಗೋ ತರ ಅಂದ್ರೆ ಎಲ್ಲರೂ ಕೇಳ್ತಾ ಇದಾರೆ ಈಗ ಆಲ್ರೆಡಿ ಆ ಸುದ್ದಿನ. ಅವ್ರನ್ನ ಬಿಟ್ರೆ ಅವ್ರ ಪಕ್ಕಾ ಅಭಿಮಾನಿ ಇನ್ನೊಬ್ರಿದ್ದಾರೆ, ಶೆಟ್ಟಿ ಅವರು, ರಕ್ಷಿತ್ ಶೆಟ್ಟಿ,
ಹ್ಮ್ ಹಾ, ಇದು ಇವರು ರಕ್ಷ ರಕ್ಷಿತ್ ಶೆಟ್ಟಿನ ಅಥವಾ ರಿಷಬ್ ಶೆಟ್ಟಿನ?
ರಿಷಬ್ ಶೆಟ್ಟಿ, ಸಾರಿ ರಿಷಬ್ ಶೆಟ್ಟಿ ಅವರು ಕೂಡ ಅವ್ರ ಪಕ್ಕ ಅಭಿಮಾನಿ.
ರಿಷಬ್ ಶೆಟ್ಟಿ. ಹಾ ಹಾ,
ಅವರು ಸೂಟ್ ಆಗ್ತಾರೆ ಅಂತ.
ನಡ್ಸ್ಕೊಡ್ತಾರೆ.
That's good. ನಡ್ಸ್ ಅವ್ರು ಬಿಟ್ರೆ ಹೇಳ್ಬಾರ್ದು, ನಾನ್ ಟ್ರೈ ಮಾಡ್ಬೋದೇನೋ ಅಂತ, ನಾನ್ ಟ್ರೈ ಮಾಡ್ಬೋದೇನೋ ಅಂತ.
ಹ್ಮ್, ಅವ್ರು ಬಿಟ್ರೆ ಮತ್ತೆ ನೆಕ್ಸ್ಟ್ ಯಾರೇ ಆಪ್ಷನ್? ಹಾ,
Because ನಾನು ನಿರೂಪಣೆ ಎಲ್ಲ ಎಜುಕೇಟೆಡ್ ಆಗಿ ನಾನು ನಿರೂಪಣೆ ಎಲ್ಲ ಮಾಡ್ತೀನಿ. ನಮ್ಮ ಕಡೆ ಆ್ಯಂಕರಿಂಗ್ ಆಗಿ, ಆಮೇಲೆ ಡ್ರಾಮಾದಲ್ಲಿ ಸಣ್ಣ ಪುಟ್ಟ
ಓಕೆ.
ಏನ ಫಂಕ್ಷನ್ ಇದ್ರೆ ಇವರೇ ಮಾಡ್ತಾರೆ.
ನಾನೇ ಆ್ಯಂಕರಿಂಗ್ ಮಾಡೋದು ಆ ಕಡೆ ಎಲ್ಲ ನನ್ನ ಪ್ರೋಗ್ರಾಮಲ್ಲಿ.
ಹ್ಮ್,
ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಆ ಥರ ಅವಕಾಶ ಏನಾದರೂ ನಿಮ್ಮ ಚಾನಲ್ ವತಿಯಿಂದ ಅನ್ನ ಕಲರ್ಸ್ ಕನ್ನಡ ಕೊಟ್ರೆ ಖಂಡಿತ ಮಾಡೋಣ ಸರ್.
ಓಕೆ.
ಮಾಡುವಂಥ ಕೆಪಾಸಿಟಿ ನಂಗಿಲ್ಲ, ಬಟ್ ಮಾಡಬಲ್ಲೆ,
ಅಲ್ಲ ಖಂಡಿತ ಸರ್, ಅಲ್ಲ ಓಕೆ, ಅಲ್ಲ ಖಂಡಿತ ಆಸೆ ಇಟ್ಕೊಳ್ಳೋದು ತಪ್ಪೇನಿಲ್ಲ ಸರ್, ತಪ್ಪೇ ಆಸೆ ಎಷ್ಟು ಬೇಕಾದ್ರೂ ಇಟ್ಕೋಬಹುದು, ಬಟ್ ಅವಕಾಶ ಸಿಕ್ಕಾಗ ನಾವು ಯುಟಿಲೈಸ್ ಮಾಡ್ಕೊಂಡ್ರೆ ಆಯ್ತು.
ತಪ್ಪಿಲ್ಲ ಸರ್. ಇಟ್ಕೋಬೋದು. ನಾವು ಸ್ಪರ್ಧೆಯಾಗಿ ಹೋದ್ರೇನೆ ಸಾಕು ಅಂತ ಖುಷಿ ಪಡ್ತಾ ಇರೋಂಥ ವಿಚಾರದಲ್ಲಿ ಆ್ಯಂಕರಿಂಗ್ ಆಗಿ ಬಿಗ್ ಬಾಸ್ ನಡೆಸ್ಕೊಡ್ತೀರಾ ಅಂತ ಖಂಡಿತ sir, why not. But Sudeep ಸರ್ನ ಬಿಟ್ಟು ಅದನ್ನ ಯಾರು ನಡೆಸಿದ್ರು ಆಗಲ್ಲ sir, no chance.
ಇಮೇಜ್ ಮಾಡ್ಕೊಳಕ್ ಆಗಲ್ಲ. ಈಗ ಸ್ವಲ್ಪ ಫನ್ನಿಯಾಗಿ ಕೇಳೋಣ ಸರ್ ಅದನ್ನೇ. ಈ big boss ಬಗ್ಗೆ ಮಾತಾಡ್ತಾ ಇದ್ವಲ್ಲ, so ಇಂಥ ಹೀರೋ ಬಂದ್ರೆ ಹೆಂಗಿರುತ್ತೆ ಅಂತ ನೀವು ಫನ್ನಿಯಾಗಿ ಆನ್ಸರ್ ಮಾಡ್ಬೋದು, ತುಂಬಾ ಸೀರಿಯಸ್ ಏನಲ್ಲ ಇದು.
Okay okay no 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 no
ಈಗ ಸಪೋಸ್ ಕಿಚ್ಚ ಸುದೀಪ್ ಜಾಗದಲ್ಲಿ ಯಶ್ ಅವ್ರು ಬಂದ್ರೆ ಯಾವ ರೀತಿ ಇರ್ಬೋದು?
ಯಶ್ ಅವ್ರು ಬಂದ್ರೆ
ಇವಾಗ ಫನ್ನಿಯಾಗೂ ಆನ್ಸರ್ ಮಾಡಿ, ತೊಂದ್ರೆ ಇಲ್ಲ.
ಫನ್ನಿಯಾಗಿ ಅವರು ಲವ್ಲಿಯಾಗಿ ಎಲ್ಲರನ್ನೂ ಎದುರಿಸ್ತಾ ಇಳಿಸ್ತಾ ಬಾರು ಅಂತಮ್ಮ ಯಾಕೋ ಅಂತಮ್ಮ ಅಂತಾರ, ಅವ್ರ ತರ ಅದೇ ಒಂದು ಟ್ರ್ಯಾಕ್ ಇದೆ, ಅದ್ರ ಮೇಲೆ ನಡೆಸ್ಕೊಡ್ತಾರೆ.
ಹಾ, ಲವ್ ಮಗ ಬಾರ ಇಲ್ಲಿ ಕುತ್ಕೊ. ಓಕೆ, ಉಪೇಂದ್ರ.
ಮತ್ತೆ ಉಪೇಂದ್ರ ಅಂತೂ ಕ್ರೇಜಿ ಸರ್.
ಹಾ,
ಅವರು ಫಿಲ್ಟರ್ ಇಲ್ಲದೆ ಮಾತಾಡಿ ಎಲ್ಲರನ್ನೂ ಬಾಯಿ ಮುಚ್ಚೋಂಗ್ ಮಾಡ್ತಾರೆ.
ಅಂದ್ರೆ ಅವ್ರ ತಲೆ ಕೆಡಿಸ್ಬಿಡ್ತಾರೆ ಏನಾದ್ರು?
ಖಂಡಿತ ಸರ್.
ಹಾ
ಅವ್ರು ಯಾವಾಗ್ಲೂ ಉಪ್ಪಿಟ್ಟು ಉಪ್ಪಿಟ್ಟು ಅಂತಾರೋ ಉಪ್ಪಿಟ್ಟು ಅಂತಾರೋ ಗೊತ್ತಿಲ್ಲ, ತಲೆ ಕೆಡಿಸೋದಂತೂ ಪಕ್ಕ. ಏನ್ ಹೇಳಿದ್ರು ಇವ್ರು, ಪ್ರಶ್ನೆ ಏನ್ ಕೇಳಿದ್ರು ಅಂತ ಸ್ಪರ್ಧಿಗಳು ಒಂದ್ ಅವರ್ ವಿಚಾರ ಮಾಡಿ ಆಮೇಲೆ ಆನ್ಸರ್ ಮಾಡ್ಬೇಕಾಗುತ್ತೆ.
ಹಾ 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 ಮೋಸ್ಟ್ಲಿ ಈ ಎಪಿಸೋಡ್ ಅಲ್ಲಿ ಕೇಳ್ಕೊಂಡಿದ್ದು ನೆಕ್ಸ್ಟ್.
ಆ ತರ ನೆಕ್ಸ್ಟ್ ಎಪಿಸೋಡ್ ಹೇಳ್ಬೇಕಾಗುತ್ತೆ. ಅವ್ರ ಪ್ರಶ್ನೆ ಹೆಂಗಿರುತ್ತೆ, ಆಮೇಲೆ ಅವ್ರು ಕೇಳಿದ್ರೆ ಜನರಿಗೆ ಈಗ ಎಷ್ಟೋ ಕೆಲವೊಂದು ಪ್ರಶ್ನೆಗಳನ್ನ ಅವರು ಸಿನಿಮಾ ಮುಖಾಂತರ ಹೇಳಿರ್ತಾರೆ, ನಮ್ಗೆ ಅರ್ಥ ಆಗೋದಿಲ್ಲ.
ಹ್ಮ್ ಹ್ಮ್
ಏನೋ ಹೇಳ್ತಾ ಇದ್ರೆ ಅನ್ನೋದು ಅಷ್ಟೇ ಗೊತ್ತದು, ಏನ್ ಹೇಳ್ತಾ ಇದ್ರೆ ಅಂತ ಅರ್ಥ ಮಾಡ್ಕೊಳಕ್ಕೆ ಎರಡ್ ಮೂರ್ ಸತಿ ಅವ್ರು ಮೂವಿ ನೋಡ್ಬೇಕು.
ಹ್ಮ್ ಸಪೋಸ್ ಶಿವಣ್ಣ ಬಂದ್ರೆ?
ಹಾ, ಶಿವಣ್ಣ ಬಂದ್ರೆ ಡ್ಯಾನ್ಸ್ ಮುಖಾಂತರ ಎಲ್ಲ ಪ್ರಶ್ನೆ ಕೇಳ್ಬಿಡ್ತಾರೆ.
ಹಾ ಹಾ ಎನರ್ಜಿ ಕೊಡ್ತಾರೆ ಎಲ್ಲರಿಗೂ.
ಡ್ಯಾನ್ಸ್ ಮುಖಾಂತರನೇ ಎನರ್ಜಿ ಕೊಟ್ಟು ಡ್ಯಾನ್ಸ್, ಆ ಡ್ಯಾನ್ಸ್ ಅಲ್ಲೇ ಅವ್ರಿಗೆ ಪ್ರಶ್ನೆ ಕೇಳಿ ಡ್ಯಾನ್ಸ್ ಮುಖಾಂತರನೇ ಆನ್ಸರ್ ಕೇಳ್ತಾರೆ ಅವ್ರು.
ಹಾ ಹ್ಮ್
ಆ ತರ ಶಿವಣ್ಣ.
ಹ್ಮ್ ಓಕೆ, ನೆಕ್ಸ್ಟ್ ದರ್ಶನ್ ಅವ್ರು ಬಂದ್ರೆ?
ದರ್ಶನ್ ಅವ್ರು ಬರೋದು ಕಷ್ಟ. ದರ್ಶನ್ ಅವ್ರು ಬಂದ್ರೆ ಅವ್ರು ಬರೋ ಗತ್ತಲ್ಲೇ ಎಲ್ರು ಕೀಪ್ ಕ್ವೈಟ್ ಆಗಿರ್ತಾರೆ.
ಹಾ ಹಾ ಅವ್ರು ಬಂದು ಏಯ್ ಸಾಕು ಹಾ
ಸಾಕು ಸರ್. ಆ, ಮತ್ತೆ ಅಮ್ಮ ಚಿನ್ನ ಓಕೆನಾ ಪ್ರಶ್ನೆ ಕೇಳ ಅಂತ ಕೇಳ್ಬಿಟ್ಟು ಕೇಳ್ತಾರೆ.
ಹಾ ಹಾ
ಅವ್ರು ಒಂಥರ ಫನ್ನಿ ಆಗಿರುತ್ತೆ, ಸಖತ್ತಾಗಿರುತ್ತೆ, ನೋಡ್ಬೇಕು ಆಸೆ. ನೀವು ಹೇಳಿದ
ಹಾ ಟಿ ಆರ್ ಪಿ ಸಿಕ್ಕಾಪಟ್ಟೆ ಬರ್ಬೋದಾ?
ಹೇಳ್ತೀರಾ, ಇಡೀ ಕರ್ನಾಟಕದಾದ್ಯಂತ ಟಿ ಆರ್ ಪಿ ಬಾಸ್ ಅಂದ್ರೆ ಅವರೇ
ಹಾ ಸರ್, ಕೊನೆಯದಾಗಿ ನಿಮ್ಮ ಸಿನಿಮಾ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ ಎಂತ ಝೋನ್ ಅವ್ರಿಗೆ ಇಷ್ಟ ಆಗುತ್ತೆ, ಅಂದ್ರೆ ಎಂತ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ?
ಸರ್. ಎಲ್ಲ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಈ ಸಿನಿಮಾ. ಯಾಕಂತಂದ್ರೆ ಒಂದು ವಿಶೇಷವಾದಂಥ ಸಿನಿಮಾ ಇರೋದ್ರಿಂದ ಎಲ್ಲ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ.
ಹ್ಮ್
ಅವ್ರಿಗೆ ಸಾಂಗ್ ಇಲ್ಲ, ಫೈಟ್ ಬೇಕು ಅನ್ನೋರಿಗೆ ಬಿಟ್ರೆ ಇಲ್ಲ ಸರ್, ಸಾಂಗ್ ಇಲ್ಲ ಇಲ್ಲ.
ಸಾಂಗ್ ಇಲ್ವಾ ಸಿನಿಮಾದಲ್ಲಿ? ಸಾಂಗು ಫೈಟ್ ಇಲ್ಲ. ಮತ್ತೆ ಹೀರೋಯಿನ್ ಜೊತೆ ರೊಮ್ಯಾನ್ಸ್ ಸೀನ್ಗಳಿದೆಯಾ?
ರೊಮ್ಯಾನ್ಸ್ ಸೀನ್ಗಳಿದೆ, ಲವ್ ಲವ್ ಎಕ್ಸ್ಪ್ರೆ ಸಾರಿ ಎಕ್ಸ್ಪ್ರೆಷನ್ ಮಾಡೋದು ಎಕ್ಸ್ಪ್ರೆಷನ್ ಮಾಡೋದಿದೆ.
ಇದು ಎಕ್ಸ್ಪ್ರೆಷನ್ ಎಕ್ಸ್ಪ್ರೆಷನ್ ಮಾಡೋದಾ? ಹಾ
ಆ್ಯಕ್ಚುಲಿ ಅವರೇ ಪ್ರಪೋಸ್ ಮಾಡಿರ್ತಾರೆ, ಅದನ್ನ ಯಾವ ರೀತಿ ಅವನ ಎಕ್ಸ್ಪೆಕ್ಟ್ ಮಾಡ್ತಾನೆ ಅನ್ನೋದೊಂದು ಕುತೂಹಲಕಾರಿ ಇದೆ.
ಹ್ಮ್
ಒಳ್ಳೊಳ್ಳೆ ರೊಮ್ಯಾಂಟಿಕ್ ಆಗಿ ಅವಳು ಸಪೋರ್ಟಿವ್ ಆಗಿರ್ತಾಳೆ ಅವನ ಕನಸುಗಳನ್ನ ಈಡೇರಿಸೋದಕ್ಕೋಸ್ಕರ. ಸಖತ್ತಾಗಿರೋ ಹೀರೋಯಿನ್ ಸಖತ್ತಾಗಿ ಮಾಡಿದ್ದಾರೆ. ಅವ್ರದ್ದು ಸೆಕೆಂಡ್ ಮೂವಿ, ಬಟ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದ್ರು ಸರ್. ಇವಾಗ ನೀವು ನಿಮ್ಮ ಅಭಿಮಾನಿಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಭಿಮಾನಿಗಳು, ಫ್ಯಾನ್ಸ್,
ಎಷ್ಟು ದಿನ ಯೂಟ್ಯೂಬ್ ಅಲ್ಲಿ ನೋಡಿದ್ರ, ಈಗ ಬೆಳ್ಳಿ ಪರದೆ ಮೇಲೆ ಬರ್ತಾ ಇದೀನಿ. ದಯವಿಟ್ಟು ಬಂದು ಎಲ್ಲರೂ ಸಿನಿಮಾ ನೋಡಿ, ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ರಿ, ನಮ್ಮನ್ನ ಇನ್ನೂ ಎತ್ತರ ಎತ್ತರಾಗಿ ಬೆಳೆಸ್ರಿ, ಇನ್ನು ಮುಂದೆ ಹೋಗಂಗ ಮಾಡ್ರಿ ಅಂತ ಕೇಳ್ಕೊಂತೇವೆ.
ಹಂಗೆ ನಿಮ್ಮ ಅಭಿಮಾನಿಗಳು ನಮ್ಮ ಚಾನಲ್ ನೋಡಕ್ಕೆ ಹೇಳಿ ಸರ್.
ಅಯ್ಯೋ ಯಾಕೆ ಸರ್, ಇದು ಮೇಲ್ಗಡೆ ನಿಮ್ದೇ ಬರ್ತೈತಲ್ಲ, ಮತ್ತೆ ಯಾಕೆ?
Okay, thank you sir, thank you.
Okay, channel ನೋಡಿ. ಇದು ಪಾಪ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇವರು. ಯೂಟ್ಯೂಬ್ ಸ್ಟಾರ್ ಅಂಡ್ ಪತ್ರಕರ್ತರಾಗ್ಲಿ, ಯೂಟ್ಯೂಬ್ ತುಂಬಾ ಅವರೇ, ಹಾ ಮಾಧ್ಯಮ ಪಾಪ ತುಂಬಾ ಅವರೇ ಬೆಳಗ್ಗೆ ಫೋನ್ ಮಾಡಿ ನಾವು ಬರ್ತೀವಿ ಸರ್, ನಿಮ್ದು ರಂಗಭೂಮಿ ಕಲಾವಿದರಲ್ಲ, ನಿಮ್ಮನ್ನು ಬೆಳೆಸ್ತೀನಿ ಅಂತೇಳಿ ಪಾಪ ಅವರು ಕೆಲಸ ಬಿಟ್ಟು ಬಂದು ಈ ಕಾರ್ಯ ಮಾಡಿಕೊಟ್ಟಿದ್ರೆ ತುಂಬಾ ತುಂಬಾ ಧನ್ಯವಾದಗಳು.
Digital ಮಾಧ್ಯಮದವರು.
Thank you.
ವಿಶೇಷವಾಗಿ ರಂಗಭೂಮಿಯಲ್ಲಿ ಕುಂತು ಸಿನಿಮಾದ ಇಂಟರ್ವ್ಯೂ ಸಂದರ್ಶನ ಮಾಡೋದ್ರಲ್ಲಿ ತುಂಬಾ ಖುಷಿ ಆಗ್ತದೆ.
ಹೌದು, ಯಾಕಂದ್ರೆ ಆಕ್ಚುಲಿ ನೀವು ಮತ್ತೆ raju talikote ಅವರು ಮಧ್ಯದಲ್ಲಿ ಏನೋ ಮಾತಾಡ್ತಿರ್ಲಿಲ್ಲ ಅಂತ ಒಂದು ವಿಷಯ ಗೊತ್ತೆ.
ಎಸ್ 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 ಎಸ್
ಸೊ ಏನ್ ಏನ್ ಮನಸ್ತಾಪ ಅದು? ಎಷ್ಟ್ ದಿನ ಮಾತಾಡ್ತಿರ್ಲಿಲ್ಲ?
ಇಲ್ಲ, ಸುಮಾರು ಎರಡು ಮೂರು ವರ್ಷ ನಾನು ಮಾತಾಡ್ತೀನಿ.
ಯಾವ ಟೈಮಲ್ಲಿ ಅದು?
ಅದು ಬಿಫೋರ್ ಲಾಕ್ಡೌನ್ ಬಿಫೋರ್ ಲಾಕ್ಡೌನ್ ನನಗೆ ಅವ್ರಿಗೆ ಒಂಚೂರು ಸಣ್ಣ ಕಿರಿಕ್, ಡ್ರಾಮಾ ವಿಷಯದಲ್ಲಾಗಿರ್ಬೋದು ಅಥವಾ ಫ್ಯಾಮಿಲಿ ಮ್ಯಾಟ್ರಲ್ಲಿ ಆಗಿರ್ಬೋದು, ಕಿರಿಕ್ ಆಗಿತ್ತು.
ಹ್ಮ್ ಹ್ಮ್ ಓಕೆ.
ಅದನ್ನ ತಾರಾ ಮೇಡಮ್ ಅವರು, ಲೋಕೇಶ್ ಅವರು ರಾಜಾರಾಣಿಯಲ್ಲಿ ಮ್ಯಾನೇಜ್ ಮಾಡಿ, ಫ್ಯಾಮಿಲಿ ಅಂದ್ರೆ ಇದೆಲ್ಲ ಇರೋದು ಕಾಮನ್ ಆಗಿ ಅವರೇ ಅದನ್ನ ಸರಿಪಡಿಸಿದ್ದಾರೆ.
ಹಾ
ಇವತ್ತು ನಾವೆಲ್ಲ ಫ್ಯಾಮಿಲಿ ಸಮೇತವಾಗಿ ಖುಷಿ ಖುಷಿಯಾಗಿ ಮಾಡ್ತಾ ಇದ್ದೀವಿ.
ಹ್ಮ್ ಅಂದ್ರೆ ಮತ್ತೆ ಕಾಂಪ್ರಮೈಸ್ ಆಗಿ ಹೋಗೆಲ್ಲ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ ಸರ್. ಬಿಫೋರ್ ಲಾಕ್ಡೌನ್ ನಾನು ಹೇಳಿದೆ,
ತುಂಬಾ ಸೀರಿಯಸ್ ವಿಷಯನ ಅಥವಾ ಸುಮ್ಮನೆ ಮಾಮೂಲಿ?
ಅವ್ರಿಗೆ ಸೀರಿಯಸ್ ಅದು, ನನಗೆ ಮೈನರ್ ಅದು.
ಓಕೆ.
ಯಾಕಂದ್ರೆ ಯಂಗ್ಸ್ಟರ್ಸ್ ಈಗಿನವ್ರು ನಾವು, ನಮ್ಮ ಮೈಂಡ್ ಸೆಟ್ ಪ್ರಕಾರ ನಮ್ಗೆ ಮೈನರು, ಅವರು ಹಳೆ ಕಾಲದ ಜನ, ಅವ್ರಿಗೆ ಒಂಚೂರು ಅದು ಮೇಜರ್.
ಹಾ ಹ್ಮ್ ಹ್ಮ್
ಎಲ್ಲರೂ ತಿಳಿಸಿ ಇದು ಮೈನರ್ ಇದೆ ಅಂತ ಈಗಿನವ್ರು ಹೇಳಿದಾಗ ಓಕೆ ಗುಡ್ ಅಂತ ಮ್ಯಾನೇಜ್.
ಓಕೆ ಓಕೆ. ಮತ್ತೆ ಆ ತರ ಮನ್ಸ್ಕೊಂಡಾಗ ನಿಮ್ ತಾಯಿಯವ್ರು ಏನಾದ್ರು ನಿಮಗೆ ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ರು? ನಿಮಗೆ ಮಾಡ್ತಾ ಇದ್ರ, ಅವ್ರಿಗೆ ಮಾಡ್ತಾ ಇದ್ರ?
ಅಫ್ಕೋರ್ಸ್ ಗಂಡಿಗೆ ಹೆಂಡತಿ ಸಪೋರ್ಟ್ ಮಾಡೋದು ಇಲ್ಲ, ಮಾಡ್ತಿದ್ರು, ಬಟ್ ಫಸ್ಟ್ ಪ್ರಿಫರೆನ್ಸ್ ಗಂಡರಿಗೆ ಕೊಡ್ತಾರೆ, ಆಮೇಲೆ ಮಕ್ಕಳಿಗೆ ಕೊಡ್ತಾರೆ.
ನಿಮಗೆ ಮಾಡ್ತಿರ್ಲಿಲ್ವಾ? ಓಕೆ.
ಸೊ ಅವರು ಮ್ಯಾನೇಜ್ ಮಾಡಿ ಮಾಡ್ತಾರೆ. ಆದ್ರೂ ಒಂಚೂರು ಗಂಡನ ಭಯ ಅನ್ನೋದು ಇರುತ್ತಲ್ಲ, ಸೊ ಗಂಡನ ಕಡೆನೇ ಜಾಸ್ತಿ ಪಾರು.
ಹಾ
ಪರವಾಗಿಲ್ಲ, ಮ್ಯಾನೇಜ್ ಮಾಡಿದ್ವಿ, ಇವಾಗ ಏನು ತೊಂದರೆ ಇಲ್ಲ, ಚೆನ್ನಾಗಿ.
ಅಂದ್ರೆ ನಿಮ್ ತಮ್ಮ ಏನ್ ಕಾಮಿಡಿಯನ್ ಎಂಟ್ರಿ ಕೊಡ್ತಾರಾ ಸಿನಿಮಾಗೆ?
ಸರ್, ಅವನು ಮೊನ್ನೆ ಮಲ್ಲು ಜಮಖಂಡಿ ಅವ್ರದ್ದು ವಿದ್ಯಾ ಗಣೇಶ್ ಅಂತ ಮೂವಿ ಬಂತು, ಅದರಲ್ಲಿ ಕಾಮಿಡಿಯನ್ ಆಗಿ ಪಾತ್ರ ಮಾಡಿದ್ದಾನೆ.
ಓಕೆ.
ಸೊ ನಮ್ಮದ್ರಲ್ಲಿ ನಾವು ಮಾಡಿಸಿಲ್ಲ ಅನ್ನೋದಕ್ಕಿಂತ ನಿಮ್ದ್ರಲ್ಲಿ ಡೈರೆಕ್ಟರ್ ಅವ್ರು ನೋಡಿದ್ರು ಮಾಡಿಸಿದ್ರು ಏನು ಗೊತ್ತಿಲ್ಲ.
ಹ್ಮ್
ನನಗೆ ಮಂಜು ಟಚ್ ಇದ್ದ ಮಾಡಿಸಿದ್ದು ಒಂದು.
ಸರ್, ಈಗ ನೀವು ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ ಆ, ಈ ವಿಕ್ಕಿ ಈ ವಿಕ್ಕಿ ಅಂತಾನೆ ಯಾಕಿಟ್ರಿ, ಮತ್ತೆ ಏನು ಕತೆ ಒಂದ್ ಲೈನ್?
ಖಂಡಿತ. ಆನ್ಲೈನಲ್ಲಿ ಹೇಳ್ಬೇಕಂದ್ರೆ ಆಕ್ಚುಲಿ ಜಗತ್ ವಿಖ್ಯಾತ್ ಅಂತ ಅವ್ನ ಹೀರೋನ ಹೆಸರು.
ಹ್ಮ್
ನಮ್ ಇನ್ನು ಗೊತ್ತು ಕನ್ನಡ ಎಲ್ಲ ಆ ಕಡೆ ಕಟ್ಟು ಈ ಕಡೆ ಕಟ್ಟಾಗಿ ವಿಕ್ಕಿ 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 ಅಂತ ಅವ್ನ ಫ್ರೆಂಡ್ಸು ಮನೆಯಲ್ಲಿ ವಿಕ್ಕಿನೇ ಅಂತಾರೆ, ವಿಕ್ಕಿ ಅಂತಾರೆ.
ವಿಕ್ರಮಾದಿತ್ಯ ಅಂದ್ರೂ ವಿಕ್ಕಿ ಅಂತಾರೆ, ವಿಕಾಸ್ ಅಂದ್ರೂ ವಿಕ್ಕಿ ಅಂತಾರೆ.
ಸೊ ಆ ಥರ ಇರುವಂಥ ಟೈಮಲ್ಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಆ ವಿಕ್ಕಿ ಜಗದ್ ವಿಖ್ಯಾತ ಹೇಗಾಗ್ತಾನೋ ಅನ್ನೋದನ್ನೇ ಒಂದು ಎಳೆ ಎಳೆಯಾಗಿ ಬೆಳೆಸ್ಕೊಂಡು ಹೋಗಿದ್ದಾರೆ. Middle class family, engineering student ಇರ್ತಾನೆ.
ಹ್ಮ್
ಅವನು ಏನಾದರೂ ಲೈಫಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಂತ ಮೈಂಡ್ ಸೆಟ್ ಮಾಡ್ಕೊಂಡಿರ್ತಾನೆ. ಓದಿರ್ತಾನೆ, ಇಂಜಿನಿಯರಿಂಗ್ ಸ್ಟೂಡೆಂಟು, ಇದೆಲ್ಲ ಮಾಮೂಲಿ ಇಂಜಿನಿಯರಿಂಗ್ ಓದ್ತಾರೆ, ಇಂಜಿನಿಯರಿಂಗ್ ಆಗ್ತಾರೆ.
ಹ್ಮ್
ಇದನ್ನು ಬಿಟ್ಟು ಹೊರತುಪಡಿಸಿ ನಾನು ಏನಾದರೂ ಮಾಡಬೇಕು ಅಂತ ಒಂದು ಕನಸನ್ನ ಇಟ್ಕೊಂಡು ಬೆಂಗಳೂರಿಗೆ ಬರ್ತಾನೆ.
ಅಂದ್ರೆ ನೀವು ಆರ್ ಆರ್ ಟಚ್ ಇದೆ ಅಂತ ಹೇಳಿದ್ರಿ, ಅಂದ್ರೆ ಎಂಟೈರ್ ಸಿನಿಮಾ ಇದೆಯಾ ಅಥವಾ ಸ್ವಲ್ಪ ಮಧ್ಯದಲ್ಲಿ?
ಎಸ್ ಎಸ್ ಎಸ್
ಹಾ,
ಇಲ್ಲ ಇಲ್ಲ ಇಲ್ಲ, ಆಫ್ಟರ್ ಇಂಟರ್ವಲ್ ಅಥವಾ ಬಿಗಿನಿಂಗ್ ಚೂರ್ ಇಂಟರ್ವಲ್ ಆರ್ ಆರ್ ಟೇಸ್ಟ್ ಕಾಮಿಡಿಯಾಗಿ ನಮ್ದೆಲ್ಲ ಇಂಟ್ರೊಡ್ಯೂಸನ್ raju talikote ಅವ್ರದ್ದು, ಹೀರೋಯಿನ್ ಇದು ನಂದು, ಅವೆಲ್ಲ ಕಾಮಿಡಿಯಾಗಿ ಹೋಗುತ್ತೆ.
ಓಕೆ, ಹಾ, ಸ್ಟಾರ್ಟಿಂಗ್ ಕಾಮಿಡಿಯಾಗಿ ಹೋಗುತ್ತಾ? ಕಾಮಿಡಿ. ಹಾ ಹಾ.
ಸೊ ಆಫ್ಟರ್ ಇಂಟರ್ವಲ್ ಸ್ಟಾರ್ಟ್ ಆಗುತ್ತೆ ನಮ್ಮ ಸಿನಿಮಾದ ಮೇನ್ ಕಥಾ ಅಂದ್ರೆ. ಸಖತ್ತಾಗಿ ತೋರಿಸಿದ್ದಾರೆ.
ಈಗ ಅವ್ರು ಹೇಳಿದ್ರು ನನಗೆ ಅದು ವಿಲನ್ ಕ್ಯಾರೆಕ್ಟರ್ ಮಾಡುವಾಗ ಸಿಕ್ಕಾಪಟ್ಟೆ ಕಷ್ಟ ಆಯ್ತು ಅಂತ ಅಂದ್ರು.
ಕಷ್ಟ ಆಯ್ತು.
ನಿಮ್ಗೆ ಎಂಟೈರ್ ಸಿನಿಮಾದಲ್ಲಿ ಇಂಥದೊಂದು ಸೀನ್ ಕಷ್ಟ ಆಯ್ತು ಅಂದ್ರೆ ಯಾವ ಸೀನ್ ಕಷ್ಟ ಆಯ್ತು? ಇವನ್ ನಿಮ್ದೆಲ್ಲ ಇರುತ್ತೆ, ಈಗ ಅವ್ರು ಕಾಮಿಡಿಯನ್ ಅಂದ್ರೆ ಕಾಮಿಡಿ ಜಾಸ್ತಿ ಇರುತ್ತೆ, ಬಟ್ ನಿಮ್ದು ಎಮೋಷನ್ ಇರುತ್ತೆ, ಕಾಮಿಡಿನೂ ಇರುತ್ತೆ, ರೊಮ್ಯಾನ್ಸ್ ಇರುತ್ತೆ, ಎಲ್ಲ ಇರುತ್ತೆ.
ಹೌದು, ಅದು ಕಾಮಿಡಿ ಅಷ್ಟೇ ಇರುತ್ತೆ. ಹೌದು ಹೌದು ಸರ್, ಹೌದು ಸರ್.
ಸೊ ಯಾವ ಸೀನ್ ಕಷ್ಟ ಅಂತ ಅನಿಸ್ತು ನಿಮ್ಗೆ?
ನಿಮ್ಗೆ ಆ್ಯಕ್ಚುಲಿ ರೊಮ್ಯಾನ್ಸ್ ಸೀನ್ ಯಾವಾಗಲೂ ಕಷ್ಟ ಆಗಲ್ಲ, ಬಟ್ ಕ್ಲೈಮ್ಯಾಕ್ಸ್ ಸೀನ್ ನಾನು ತುಂಬ ಕಷ್ಟಪಟ್ಟೆ.
ಹಾ, ಓಕೆ,
ಯಾಕಂದ್ರೆ ಆ ಸೀನಲ್ಲಿ ಒಬ್ಬ ಯಂಗ್ಸ್ಟರ್ಸ್, ಹಾ ಒಂದು ಎಮೋಷನ್.
ಎಮೋಷನ್. ಹಾ,
ನಾವೀಗ ಫೈಟ್ ಮುಖಾಂತರ ಏನು ತೋರ್ಸಕ್ಕಾಗಲ್ಲ, because fight ಇಲ್ಲ.
ಹ್ಮ್ ಹ್ಮ್
ಸಾಂಗಲ್ಲಿ ಏನಾದ್ರು ಹೇಳ್ಕೋಬೇಕು, ನೋವಿನ ಕತೆ ಸಾಂಗ್ ಹೇಳ್ಬೇಕು ಅಂದ್ರೆ ಸಾಂಗ್ ಇಲ್ಲ.
ಹ್ಮ್
ಏನ್ ಹೇಳಿದ್ರು ಡೈಲಾಗ್ ಮುಖಾಂತರ, ನಮ್ಮ ಅಭಿನಯ ಮುಖಾಂತರ, ನಮ್ಮ ಎಕ್ಸ್ಪ್ರೆಷನ್ ಮುಖಾಂತರನೇ ಹೇಳ್ಬೇಕು. ಅಂಥದ್ರಲ್ಲಿ ಆ ಪೇಜ್ಗಟ್ಟಲೆ ಡೈಲಾಗ್ ಇತ್ತು ಲಾಸ್ಟ್.
ಹ್ಮ್
ಯಾಕಂದ್ರೆ ಆಡಿಯನ್ಸ್ಗೆ ಮನ ಮುಟ್ಟುವಂತ ಡೈಲಾಗ್ಸ್ ಬರ್ದಿದ್ರು ಅಂತ ಆ ಡೈಲಾಗ್ಸ್ ಅನ್ನ ಹೇಳ್ಕೊಂಡು ನಾನು ಅಭಿನಯ ಮಾಡ್ಬೇಕಾಗಿತ್ತು. ಸುಮಾರು ಟೇಕ್ ತಗೊಂಡೆ ನಾನು ಕೂಡ, ಯಾಕಂದ್ರೆ ಒಬ್ಬನೇ ಮತ್ತೆ ಯಾರೂ ಇರ್ಲಿಲ್ಲ.
ಹ್ಮ್ ಹ್ಮ್
ಸೊ raju talikote ಅವರಿಗೆ ಬಿಟ್ರೆ, ಹಾ ಹಾ raju talikote ಅವರಿಗೆ ಬಿಟ್ರೆ ಇಂಡಸ್ಟ್ರಿಗೆ ಹೇಳುವಂತ ಡೈಲಾಗ್ ಇದೆ ಅದು.
ಡೈಲಾಗ್ ಡೈಲಾಗ್ ಬೇಕಾದ್ರೆ. ಹಾ, ಓಕೆ ಓಕೆ.
ಸಖತ್ತಾಗಿದೆ ಕ್ಲೈಮ್ಯಾಕ್ಸ್ ಮಾತ್ರ. ಯಾಕಂದ್ರೆ ಡೈಲಾಗಲ್ಲೇ ಕ್ಲೈಮ್ಯಾಕ್ಸ್ ಮುಗಿಸಿರೋದು I think ಇದೇ ಮೂವಿ ಅನ್ಕೋತೀನಿ. ಎಲ್ಲ ಸ್ಟಾರ್ಸ್ಗಳು ಮೂವಿ ನೋಡ್ತೀವಿ, ಫೈಟ್ಸ್ ಇರುತ್ತೆ, ಹೀರೋ ಹೀರೋಯಿನ್ ಒಂದಾಗ್ತಾರೆ, ಸೊ ಆ ಥರ ಎಲ್ಲ.
ಫೈಟ್ಸ್ ಎಲ್ಲ ಕ್ಲೈಮ್ಯಾಕ್ಸ್ ಅಲ್ಲಿ ಫೈಟ್ ಇರುತ್ತೆ, ಹೌದು. ಹ್ಮ್
ಬಟ್ ಈ ಮೂವಿಯಲ್ಲಿ ನಾನು ನಾನು ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ, ನಾನು ಹುಟ್ಟಿ ಬೆಳೆದಿಷ್ಟು ವರ್ಷದಿಂದ ನಾನು ನೋಡಿರೋ ಪ್ರಕಾರ ಡೈಲಾಗ್ಸ್ ಇಂದ ಜನರಿಗೆ ಮನ ಮುಟ್ಟೋತನ, ಜನರನ್ನ ನಾಡಿ ಮಿಡಿತ ಹಿಡ್ಕೊಳ್ಳೋತನ ಡೈಲಾಗ್ಸ್ ಮುಖಾಂತರ ಕ್ಲೈಮ್ಯಾಕ್ಸ್ ಅನ್ನ ಏನ್ ಮಾಡಿದ್ರು ಒನ್ ಆ್ಯಂಡ್ ಓನ್ಲಿ ಡೈರೆಕ್ಟರ್ ಅಂದ್ರೆ ನಮ್ಮ ದೀಪಕ್ ಸರ್.
ಹ್ಮ್ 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 ಹ್ಮ್
ಸಖತ್ತಾಗಿ ಡೈಲಾಗ್ ಬರೆದಿದ್ದಾರೆ. ಆ, ವಿಶೇಷವಾದಂಥ ನನಗೂ ಗೌರವ ಕೊಟ್ಟು ಸ್ಥಾನ ಕೊಟ್ಟು ಒಂದು ಕ್ಯಾರೆಕ್ಟರ್ ಮಾಡಿಸಿದ್ದಾರೆ, ಹೀರೋ ಕ್ಯಾರೆಕ್ಟರ್.
ಹ್ಮ್ ಹ್ಮ್
ಸಖತ್ತಾಗಿ ಮೂಡಿ ಬಂದಿದೆ. ದಯವಿಟ್ಟು ವಿಕ್ಕಿ ಸಿನಿಮಾ ನೋಡಿ ಅಂತ ಕೇಳ್ತೀನಿ.
ಈ ಒಬ್ಬ ಹೀರೋ ಆಗಿ ಬರ್ಬೇಕು ಅಂತ ಅಂದ್ರೆ ಆ ಅದಕ್ಕಿಂತ ಮುಂಚೆ ಕೆಲವೊಂದು ಇದಿರುತ್ತೆ, ನಾನು ಈ ಹೀರೋ ತರ ಆಗ್ಬೇಕು ಅಥವಾ ಈ ತರ ಈ ಹೀರೋನ ಮ್ಯಾನರಿಸಮ್ ತಗೋಬೇಕು, ಆ ತರ ನಿಮ್ಗೆ ಫೇವ್ರೇಟ್ ಹೀರೋ ಯಾರು?
ಎಸ್ ಎಸ್ ನನ್ನ ಫೇವ್ರೇಟ್ ಇದು sir Kichcha boss Sudeep sir.
Kichcha boss. Okay.
Sudeep sir. ನಾನು ಇನ್ನೂ ಕಾಲೇಜಲ್ಲಿ ಓದ್ತಾ ಇದ್ದೆ, ಅವಾಗಿಂದ ನಾನು ಅವ್ರ ದೊಡ್ಡ ಫ್ಯಾನ್.
ಹ್ಮ್
ಹುಚ್ಚ ಎಲ್ಲ ಬಂದಾಗ ಅವಾಗಲೇ ಇನ್ನೂ ಅಷ್ಟು ಟೆಕ್ನಾಲಜಿ ಸ್ಪೀಡ್ ಇರಲಿಲ್ಲ. ಅಂತ ಟೈಮ್ದಲ್ಲೇ ಅವ್ರ ಕುತ್ತಿಗೆಗೆ ಬಾಡಿಗೆ ಅವ್ರ ಬಾಡಿ ನನ್ನ ಫೇಸ್ ಹಾಕಿ ಇನ್ನೂ ಇದೆ ನಮ್ಮ ಮನೆಯಲ್ಲಿ.
ಓಕೆ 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 ಹಾಂ
ಮತ್ತೆ ನಂದು ಇನ್ನೊಂದು ನಂದು ಗುಡ್ ನಂದು ವೆಲ್ ಅಂದ್ರೆ ಏನಂದ್ರೆ, ನನ್ನ ಫಸ್ಟ್ ಮುಸ್ಸಂಜೆ ಮಾತು ಸಿನಿಮಾ ಅಂತ ಏನ್ ಮಾಡಿದ್ ಮುಸ್ಸಂಜೆ ಮಹೇಶ್ ಅವ್ರದ್ದು, ಆ ಟ್ರೈಲರ್ ಲಾಂಚ್ಗೆ ಸುದೀಪ್ ಸರ್ ಬಂದಿದ್ರು.
ಹ್ಮ್ ಓ ನೈಸ್. ಹಾಂ
ಸೊ ಅಲ್ಲಿಂದ ನಂಗೆ ಸ್ಟಾರ್ಟ್ ಆಯ್ತು. ನನ್ನ ಹೀರೋನು ಅವರೇ, ಅವರೇ ನನ್ನ ಫಸ್ಟ್ ಟ್ರೈಲರ್ ಲಾಂಚ್ ಮಾರ್ಗದರ್ಶನ ಅವರೇ.
ಹ್ಮ್ ಮಾರ್ಗದರ್ಶನ ಅವರೇ. ಹಾಂ
ಆಮೇಲೆ ನಾನು ಸಾಧ್ಯವಾದಷ್ಟು ರಂಗಭೂಮಿಯಲ್ಲಿ ಅವ್ರ ಸ್ಟೈಲನ್ನ, ಅವ್ರ ಸಿಗರೇಟ್ ಸೇದೋದಾಗಿರ್ಬೋದು, ವಿಲನ್ ಮಾಡುವಾಗ ಅವ್ರ ಮ್ಯಾನರಿಸಮ್ ಅನ್ನು ಫಾಲೋ ಮಾಡ್ತೀನಿ ಡ್ರಾಮಾದಲ್ಲಿ.
ಓಕೆ. ಹಾಂ, ನಿಮ್ಮದೇ ಆದ ಒಂದು ಓನ್ ಇದೆ.
ಸಿನಿಮಾದಲ್ಲಿ ನನ್ನದೇ ಆದಂಥದ್ದೊಂದು ಟ್ರೈ ಮಾಡಿದ್ದೀನಿ. ಸೊ ದಯವಿಟ್ಟು ನೋಡಿ. ಕಿಚ್ಚ ಬಾಸ್ ಅಭಿಮಾನಿಗಳಿಗೂ ಈ ಮುಖಾಂತರ ಕೇಳ್ಕೊತೀನಿ, ಬಾಸ್ ಅವರ ಅಭಿಮಾನಿ ನಾನು, ದಯವಿಟ್ಟು ನನ್ನ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ.